ಮಹಿಳಾ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ಮಹಿಳಾ ಗ್ರಾಮ ಸಭೆ ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ?
ನೋಡಿ, ಇವತ್ತು ನಮ್ಮ ಏನು ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿ ಮತ್ತು ಯಲಹಂಕ ತಾಲೂಕಲ್ಲಿ ಇವತ್ತು ನಮ್ಮ ಬಾಗಲೂರು ಒಂದು ದೊಡ್ಡ ಗ್ರಾಮ. ಈ ಗ್ರಾಮದಲ್ಲಿ ಅನೇಕ ಎಲ್ಲ ಜಾತಿ ವರ್ಗಗಳ ಜನಾಂಗ ಮತ್ತು ಲಿಂಗ ಭೇದ ಇಲ್ದಿರ ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯತಿಲಿ, ಯಾಕಂದರೆ ಸಿ ಒ ಮೇಡಮ್ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲತಾ ಕುಮಾರಿ ಅವರ ಒಂದು ಶಕ್ತಿ, ಅವರು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಮಹಿಳಾ ಶಕ್ತಿಯನ್ನು ಸಬ್ಬಲಿಸಬೇಕು, ಅವ್ರಿಗೆ ಮುಂದೆ ತರಬೇಕು, ಎಲ್ಲ ರೀತಿ ಅವ್ರಿಗೆ ಮುಖ್ಯವಾಹಿನಿಗೆ ತರಬೇಕಂತ ಹೇಳ್ಬಿಟ್ಟು ಅವರ ಸುತ್ತೋಲೆ ಮುಖಾಂತರ ಇವತ್ತು ಗ್ರಾಮ ಚ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಏನು ಮಹಿಳೆಯರ ದಿನಾಚರಣೆ ಇದೆ ಅಂಗವಾಗಿ ನಾವು ಗ್ರಾಮ ಸಭೆಯನ್ನು ಆಜ ಆಯೋಜಿಸಿ ಅವರ ಕುಂದುಕೊರತೆಗಳು ಮತ್ತು ಅವರ ಸಮಸ್ಯೆಗಳು, ಅವರ ದೌರ್ಜನ್ಯಗಳನ್ನು ನಾವು ಕೇಳಿ ಗ್ರಾಮ ಪಂಚಾಯತಿಗೆಯಲ್ಲಿ ಅವರ ಒಂದು ಸುಧಾರಣೆ ತರಬೇಕು. ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದರೆ ಎಲ್ಲ ಇವತ್ತು ಪ್ರಪಂಚದಲ್ಲಿರುವಂತಹ ಮಹಿಳೆಯರ ಒಂದು ದಿನಾಚರಣೆ ಅಂಗವಾಗಿ ಎಲ್ಲ ಮಹಿಳೆಯರಿಗೆ ನಾವು ನೆನಪು ಮಾಡ್ಕೊಬೇಕು. ಯಾಕಂದರೆ ಈಗ ತಾನೇ ನಾವು ನಮ್ಮ ಅಧ್ಯಕ್ಷರು ಹೇಳಿದ್ರು, ದ್ರೌಪದಿ ಮುರ್ಮು ಅವರು ನಮ್ಮ ರಾಷ್ಟ್ರದ ಪ್ರಥಮ ಪ್ರಜೆ. ಮತ್ತು ಅದೇ ಥರ ಇವತ್ತು ಏನು ಕಲ್ಪನಾ ಚಾವ್ಲಾ ಆಗಿರ್ಬೋದು, ಮತ್ತು ಸುನೀತಾ ವಿಲಿಯಮ್ಸ್ ಅವರು ಆಗಿರ್ಬೋದು. ನೋಡಿ, ಇವಾಗ ಸುನೀತಾ ವಿಲಿಯಮ್ಸ್ ಅವರು ಅಂತರಿಕ್ಷದಿಂದ ಮೊನ್ನೆ ತಾನೇ ಅವರು ಬಂದಿದ್ದಾರೆ. ಅವ್ರಿಗೆ ನಾವು ನಮ್ಮ ಮಹಿಳೆಯರ ಪರವಾಗಿ ಧನ್ಯ ಶುಭಾಶಯಗಳು ಹೇಳುತ್ತಾ, ಮತ್ತು ಅನೇಕ ಕಾರ್ಯಕ್ರಮಗಳು ಏನು ಪಂಚಾಯತಿ ಯೋಜನೆಗಳಿದ್ದಾರೆ. ಇವತ್ತು ಹೆಚ್ಚಿನಾಗಿ ಮಹಿಳೆಯ ಮೀಸಲಾತಿ ಇದೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಸಹ, ನಮ್ಮ ಮಹಿಳೆ ಸದಸ್ಯರು ಸಹ ಅವರು ಆ್ಯಕ್ಟಿವ್ ಆಗಿ ಮುಂದೆ ಬಂದು ಕೆಲಸ ಮಾಡಬೇಕು. ಅವರು ಸಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೆನ್ನೆಲುಬಾಗಿದ್ದಾರೆ. ಅದೇ ರೀತಿ ಏನು ಸ್ವಸಹಾಯ ಸಂಪ ಎನ್ ಆರ್ ಎಲ್ ಎಮ್ ಗುಂಪುಗಳಿದೆ, ಶಿಕ್ಷಕರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು ಮತ್ತು ಆಶಾ ಕಾರ್ಯಕರ್ತರು, ಪಿ ಎಸ್ ಪಿ ಎಸ್ ಸಿಯ ಸಿಬ್ಬಂದಿಗಳು, ಎಲ್ಲ ಮಹಿಳೆಯರು ಹೆಚ್ಚಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೇನಾದರೂ ನಾವೊಂದು ವಿಶೇಷ ದಿನ ಕೊಡಬೇಕಂತ ಹೇಳ್ಬಿಟ್ಟು ನಾವು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿ ಅವ್ರಿಗೆ ಉತ್ತೇಜನೆ ಏನಂದರೆ ಕ್ರೀಡೆಯಲ್ಲಿ ಭಾಳಷ್ಟು ಮಹಿಳೆಯರು ಮುಂದೆ ಇರ್ತಾರೆ, ಅವ್ರಿಗೆ ಕ್ರೀಡೆ ಮಾಡಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಕೆಂಪೇಗೌಡರ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕಾರ್ಯದರ್ಶಿಗಳೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಕ್ರೀಡೆಯನ್ನು ಆಡಿಸಿ ಇವತ್ತು ಅವ್ರಿಗೆ ಒಂದು ಬೆನ್ನು ತಟ್ಟುವಂಥ ಕೆಲಸ ನಾವು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಮಹಿಳೆಯರ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ ಮತ್ತು ಅನೇಕ ಸಹಾಯವಾಣಿಗಳೇನು ನಮ್ಮ ಗ್ರಾಮ ಪಂಚಾಯತಿಯಿಂದ ಸರ್ಕಾರದಿಂದ ಇದೆ, ನಾವೆಲ್ಲ ಪಬ್ಲಿಕ್ ಪ್ಲೇಸಲ್ಲಿ ಅದನ್ನು ಹಾಕಿ ಮುಂದೆ ಅವರ ತೊಂದರೆಗಳ, ಅವರ ದೌರ್ಜನ್ಯಗಳನ್ನು ನಾವು ಸುಧಾರಣೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಈ ಒಂದು ಕಾರ್ಯ ಈ ಥರ ಕಾರ್ಯಕ್ರಮಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೆಂಪೇಗೌಡರ ಮುಖಾಂತರ ನಾವು ಮಾಡ್ತೀವಿ.
ನಮ್ಮ ಹೆಸರು ಸರ್?
ಸೈಯದ್ ಶಬ್ಬೀರು, ಗ್ರಾಮ ಪಂಚಾಯತಿ ಸದಸ್ಯರು, ನಾಲ್ಕನೇ ವಾರ್ಡ್.